Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಕರೆ ಕಟ್ಟಿರೋ ಒಂದು ಪಾತ್ರೆನ ಯಾವ ಥರ ನೀವು ಸುಲಭವಾಗಿ ತೊಳ್ಕೊಬೋದು ಅದೇ ಥರ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಪಾತ್ರೆನ ಒಂದು ಕಬ್ಬಿಣದ ಬಾಣಲಿ ಆಗ್ಬೋದು ಅಥವಾ ಹೆಂಚಾಗ್ಬೋದು, ಯಾವುದೇ ಆಗ್ಬೋದು, ನೀವು ಯಾವ ಥರ ತುಂಬ ಕರೆ ಕಟ್ಟಿರೋದನ್ನ ನೋಡಿ, ತುಂಬಾ ಕಲ್ಲಿದ್ದಲ್ ಥರ ಸುಟ್ಟಿರೋ ಕಲ್ಲಿದ್ದಲ್ ಥರ ಇದು ಕರೆ ಕಟ್ಟಿದೆ. ಇದನ್ನು ನೀವು ಸುಲಭವಾಗಿ ಯಾವ ಥರ ತೊಳ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಯಾವುದೇ ಆಗಿರ್ಬೋದು, ಅದ್ರ ಮೇಲೆ ನೀವು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಬಿಡಿ. ಸೋಡಾ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಅಡುಗೆ ಸೋಡಾನ ನೀವು ಸ್ವಲ್ಪ ಅದರ ಮೇಲೆ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಹಾಕಿದ್ದಾದಮೇಲೆ ನೀವೇನು ಮಾಡಬೇಕಂದ್ರೆ ಒಂದು ಪೇಪರ್, ಯಾವುದೋ ಒಂದು ನ್ಯೂಸ್ ಪೇಪರ್ ಆಗ್ಬೋದು ಅಥವಾ ಬುಕ್ಕಲ್ಲಿರೋ ಪೇಪರ್ ಆಗ್ಬೋದು, ಯಾವುದೇ ಆಗ್ಬೋದು, ಪೂರ್ತಿ ಇದ್ರ ಮೇಲೆ ನೀವು ಇಟ್ಬಿಡಿ. ಪೂರ್ತಿ ಇಟ್ಟಿದ್ದಾದಮೇಲೆ ನೀವು ಇದನ್ನು ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಪೂರ್ತಿ ಪೇಪರ್ಸ್ನ ಇದ್ರ ಮೇಲೆ ಜೋಡಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ನೀವೇನು ಮಾಡಬೇಕಂದ್ರೆ ಕೊಕೋ ಕೋಲಾ ಆಗ್ಬೋದು, ಥಮ್ಸಪ್ ಆಗ್ಬೋದು, ಯಾವುದಾದ್ರೂ ಪರವಾಗಿಲ್ಲ, ಎರಡರಲ್ಲೊಂದು ನೀವು ತೊಗೊಂಬಿಟ್ಟು ಒಂದು ಗ್ಲಾಸಲ್ಲಿ ಅದ್ರ ಮೇಲೆ ನೀವು ಚಿಮುಕಿಸ್ಬೇಕಾಗತ್ತೆ ಪೂರ್ತಿ. ಅಂದರೆ ಅದು ಪೂರ್ತಿ ನೆನೆಯೋದಕ್ಕೆ ನಾನು ಹಾಗೆ ಬಿಡ್ತೀನಿ. ಒಂದು ಅರ್ಧ ಗಂಟೆ ಆಗೋಷ್ಟೊತ್ತು ನೀವು ಉಜ್ಜೋ ಅಷ್ಟೇನಿಲ್ಲ, ಅರ್ಧ ಗಂಟೆ ಅಷ್ಟು ಆಗೋಷ್ಟು ನೀವು ನೆನೆಸಿಡ್ಬೇಕಾಗತ್ತೆ ಇದನ್ನು. ನೋಡಿ, ಒಂದು ಪೇಪರ್, ನ್ಯೂಸ್ ಪೇಪರ್ ಆದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಬೇಗ ಅದಕ್ಕೆ ಅಂಟ್ಕೊಳ್ಳುತ್ತೆ. ನೋಡಿ, ಈ ಥರ ಹಾಕ್ಬಿಟ್ಟು ನೀವು ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ನೋಡಿ ಫ್ರೆಂಡ್ಸ್, ಅರ್ಧ ಗಂಟೆ ಹೊತ್ತು ನೀವು ಇದನ್ನು ಹಾಗೆ ಬಿಡಬೇಕಾಗತ್ತೆ. ಬಿಟ್ಟಿದ್ದಾದಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಅರ್ಧ ಗಂಟೆ ಆದಮೇಲೆ ನೀವು ಸ್ವಲ್ಪ ಬಿಸಿ ನೀರು ಒಂದು ಗ್ಲಾಸಲ್ಲಿ ತಗೊಳ್ಳಿ. ಆ ಬಿಸಿ ನೀರನ್ನ ನೀವು ಮತ್ತೆ ಅದೇ ಬಾಣಲಿ ಮೇಲೆ ನೀವು ಹಾಕ್ಕೊಬೇಕಾಗತ್ತೆ. ಪೂರ್ತಿ ಮತ್ತೆ ಆ ಬಾಣಲಿ ಮೇಲೆ ನೀವು ಹಾಕ್ಕೊಂಬಿಟ್ಟು ಮತ್ತೆ ನೋಡಿ, ಯಾವುದಾದ್ರೂ ಒಂದು ಸ್ಕ್ರಬ್ಬರಲ್ಲಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ತಗೊಳ್ಳಿ. ವೈಟ್ ಕಲರ್ ಕೋಲ್ಗೇಟ್ ಪೇಸ್ಟ್ ಇರುತ್ತಲ್ಲ, ಈ ಪೇಸ್ಟನ್ನ ನೀವು ತಗೊಂಬಿಡಿ ಸ್ಕ್ರಬ್ಬರಲ್ಲಿ. ತಗೊಂಬಿಟ್ಟು ನೀವು ಪೂರ್ತಿ ಬಾಣಲಿನ ಇದರಲ್ಲಿ ನೀವು ಉಜ್ಜಬೇಕಾಗತ್ತೆ ಫ್ರೆಂಡ್ಸ್. ಒಂದು ಎಷ್ಟೇ ಕರೆ ಇದ್ದರೂ, ಎಷ್ಟೇ ಹಳೆಯ ಕರೆ ಇದ್ದರೂ ಸಹ ಅಷ್ಟೇ ತುಂಬಾ ಸುಲಭವಾಗಿ ನೀವು ತೊಳಿಬೋದು. ಜಾಸ್ತಿ ಹೊತ್ತು ನೀವು ಬಿಟ್ಟು ಇದು ಮಾಡೋ ಅವಶ್ಯಕತೆ ಏನಿಲ್ಲ. ಒಂದು ಅರ್ಧ ಗಂಟೆ ನೀವು ಅದನ್ನು ನೆನೆಸಿಟ್ರೆ ಸಾಕು. ಅರ್ಧ ಗಂಟೆ ನೀವು ಉಜ್ಜೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ತುಂಬಾ ಬೇಗ ಒಂದು ಸ್ವಲ್ಪ ನೀವು ಲೈಟಾಗಿ ಈ ಥರ ಅಂದ್ರೂ ಅಷ್ಟೇ ತುಂಬ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ಆ ಪೇಪರ್ ಏನಿದೆಯೋ ಅದರಲ್ಲೇ ಸ್ವಲ್ಪ ಈ ಥರ ಅಂದ್ಕೊಂಬಿಡಿ ಪೂರ್ತಿ. ಅದಾದಮೇಲೆ ನೀವು ಸ್ಕ್ರಬ್ಬರಲ್ಲಿ ಪೇಸ್ಟ್ ಹಾಕಿರ್ತೀರಲ್ಲ, ಅದು ತಗೊಂಡು ನೀಟಾಗಿ ಈ ಥರ ಉಜ್ಕೊಂಬಿಟ್ರೆ ಸಾಕು. ಎಷ್ಟೇ ಕರೆ ಇದ್ದರೂ, ಎಷ್ಟೇ ಗಲೀಜಿದ್ದರೂ ತುಂಬ ನೀಟಾಗಿ ಕ್ಲೀನಾಗೋಗುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ ನೀವು ಅದು ಒಂದು ವೇಳೆ ಕಬ್ಬಿಣದ ಬಾಣಲಿ ಆದರೆ ಅದಕ್ಕೆ ಸ್ವಲ್ಪ ನೀವು ಒಂದು ಕೊಬ್ಬರಿ, ಒಂದು ಎಣ್ಣೆ, ಯಾವುದೇ ಎಣ್ಣೆ ಆಗ್ಬೋದು, ಅಡುಗೆಗೆ ಬಳಸೋ ಎಣ್ಣೆನ ಹಚ್ಬಿಟ್ಟು ಇಟ್ಟಿದ್ದೆ ಆದರೆ ಅದು ಒಂಚೂರು ಕರೆ ಕಟ್ಟಿರಲ್ಲ ಮತ್ತು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಹೇರ್ ಕಲರ್ಗೋಸ್ಕರ ಈ ಥರ ಒಂದು ಗ್ಲೌಸ್ ಹಾಕ್ಕೊತೀರೋ, ಆ ಗ್ಲೌಸು ಯಾರೇ ಹಾಕಿದ್ರೂ ಅದು ಕುತ್ಕೊಳ್ಳೋದಿಲ್ಲ ಸರಿಯಾಗಿ. ಹಚ್ಚೋವಾಗ ಏನಾಗುತ್ತಂದರೆ ಪೂರ್ತಿ ಕೆಳಗೆ ಬಂದುಬಿಡ್ತಾ ಇರುತ್ತೆ. ಅದು ಕೆಳಗೆ ಬಂದು ಕೈಯೆಲ್ಲ ಮತ್ತೆ ಕಲರಾಗಿ ಕೈಯಲ್ಲಿರೋ ಕಲರ್ ಹೋಗ್ದಿರ ತುಂಬಾ ಕಲರ್ ಗಲೀಜಾಗಿ ಕಾಣುತ್ತೆ.
ಆ ಥರ ಗಲೀಜಾಗಿ ಕೈ ಕಾಣ್ದಿರ ಇರಬೇಕಂದ್ರೆ ಈ ಗ್ಲೌಸ್ನ ಯಾವ ಥರ ಬಳಸಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡಿ. ಈ ಥರ ರಬ್ಬರ್ ಬ್ಯಾಂಡ್ ಹಾಕಿದ್ರು ಸಹ ಅದು ಮತ್ತೆ ಕೆಳಗೆ ಬಂದುಬಿಡುತ್ತೆ. ಆ ಥರ ಇದ್ದಾಗ ನೋಡಿ, ಈ ಥರ ಮುಂದೆ ಒಂದು ಬೆರಳಿರುತ್ತಲ್ಲ, ಮಧ್ಯದ ಬೆರಳು, ಆ ಬೆರಳಿಗೆ ಈ ಥರ ಸೇರಿಸಿ ನೀವೇನಾದರೂ ರಬ್ಬರ್ ಬ್ಯಾಂಡ್ ಹಾಕಿದ್ದೀರಂದರೆ ಅದು ಯಾವುದೇ ಕಾರಣಕ್ಕೂ ಅದು ಬಂದುಬಿಡೋದಿಲ್ಲ. ತುಂಬಾ ಟೈಟಾಗಿ ಕೂತಿರುತ್ತೆ. ನೀವು ಪೂರ್ತಿ ಹೇರ್ ಕಲರ್ ಹಾಕಿದ್ದಾದಮೇಲೂ ಸಹ ಅಷ್ಟೇ, ನೀವು ತೆಗಿಯೋವರೆಗೂ ಅದು ಕೆಳಗಡೆ ಬರೋದಿಲ್ಲ ಫ್ರೆಂಡ್ಸ್. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾ ನೀಟಾಗಿ ನೀವು ಕೈನ ಇಟ್ಕೊಬೋದು. ನೋಡಿ, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಸಿಸರ್ನ ಚಿಕ್ಕ ಮಕ್ಕಳು ಪ್ರಾಜೆಕ್ಟ್ ಎಲ್ಲ ಮಾಡೋದಕ್ಕೆ ಸ್ಕೂಲ್ಗೆ ತೊಗೊಂಡೋಗ್ತಿರ್ತಾರೆ. ಅದ್ರ ಜೊತೆಗೆ ಬೇರೆಯವರು ಸಹ ಅಷ್ಟೇ ಕ್ಯಾರಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾರೆ. ಇಟ್ಕೊಂಡು ಹೋದಾಗ ನೋಡಿ, ಮುಂದೆ ಚೂಪಾಗಿರುತ್ತಲ್ವ, ಅದು ನಮ್ಮ ಕೈಗೆ ತಾಕಬಾರ್ದು ಅಂದರೆ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಕ್ಯಾಪ್, ಯಾವುದಾದ್ರೂ ಒಂದು ಪೆನ್ನದು ಕ್ಯಾಪ್ ತೊಗೊಂಡು ಈ ಥರ ಸಿಸರ್ಗೆ ಮುಂದೆ ಭಾಗದಲ್ಲಿ ಹಾಕಿದ್ರೆ ಸಾಕು, ತುಂಬಾ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಯಾಕಂದರೆ ನೋಡಿ, ಈ ಥರ ಚೂಪಾಗಿರುತ್ತಲ್ಲ, ನಾವು ಅಪ್ಪಿ ತಪ್ಪಿನೂ ಬ್ಯಾಗಲ್ಲಿ ಕೈ ಇಟ್ಟರೆ ಅದು ಕೈಗೆ ಚುಚ್ಕೊಳ್ಳುತ್ತೆ. ಆ ಚುಚ್ಚುದಿರ ಇರಬೇಕಂದ್ರೆ ಈ ಥರ ಕ್ಯಾಪ್ ಹಾಕಿ ಇಟ್ಕೊಂಡ್ರೆ ಚುಚ್ಚೋದಿಲ್ಲ. ಒಂದು ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಜೊತೆ ನಾನು ಸ್ವಲ್ಪ ವೆನಿಗರ್ ಸಹ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಇವೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವ ಥರ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವೆರಡನ್ನೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದಮೇಲೆ ಯಾರ ಮನೆಯಲ್ಲೆಲ್ಲ ತುಂಬಾ ಪ್ಲಾಸ್ಟಿಕ್ ವಸ್ತುಗಳು ತುಂಬಾ ಕರೆ ಕಟ್ಟಿದೆ, ಉಪ್ಪು ಉಪ್ಪು ಕರೆ ಕಟ್ಟಿದೆ, ಮತ್ತು ಅದು ಕರೆ ಹೋಗ್ತಾನೇ ಇಲ್ಲ ಅಂತಾರೋ ಅಂಥವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತೀನಿ. ಮತ್ತು ಉಪ್ಪು ಕರೆ ಕಟ್ಟಿದ್ದಾದಮೇಲೆ ನಾವು ತೊಳೆದ್ರೂ ಸಹ ಹಾಗೇ ಇರುತ್ತೆ ಅನ್ನೋರಿಗೆ ಈ ಟಿಪ್ಸ್ ನಾನು ನೋಡಿ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿದ್ದಾದರೆ ಒಂದು ಚೂರು ಕರೆನೂ ಇರೋದಿಲ್ಲ. ನೋಡಿ, ಎಷ್ಟೇ ಉಪ್ಪು ಕರೆ ಕಟ್ಟಿದ್ರು ನೀವೇ ನೋಡ್ಬೋದು ಇದು ಎಷ್ಟು ಕರೆ ಕಟ್ಟಿದೆ ಅಂತ. ಇದನ್ನು ಯಾವ ಥರ ನೀವು ಸುಲಭವಾಗಿ ತೊಳ್ಕೊಬೋದಂದರೆ ನೋಡಿ, ನಾವೇನು ಲಿಕ್ವಿಡ್ನ ಮಾಡಿಟ್ಟಿರ್ತೀವೋ ಆ ಲಿಕ್ವಿಡ್ನ ಇದ್ರ ಮೇಲೆ ಹಾಕಬೇಕಾಗತ್ತೆ. ವೆನಿಗರ್ ಮತ್ತು ಉಪ್ಪು, ಉಪ್ಪನ್ನ ಉಪ್ಪಿಂದಲೇ ತೆಗಿಬೇಕು ಅಂತಾರಲ್ಲ, ಅದಕ್ಕೋಸ್ಕರ ನೋಡಿ ಇದರಲ್ಲಿ ಉಪ್ಪನ್ನ ನಾನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಕರೆನ ಉಪ್ಪಿಂದ ತುಂಬಾ ಸುಲಭವಾಗಿ ನೀವು ತೆಗಿಬೋದು ನೋಡಿ. ಮತ್ತು ಒಂದು ಸ್ಕ್ರಬ್ಬರಲ್ಲಿ ಯಾವುದಾದ್ರೂ ಒಂದು ಸೋಪ್ ತಗೊಳ್ಳಿ. ನೀವು ಯಾವ ಸೋಪ್ ಆದರೂ ನೀವು ರೆಗ್ಯುಲರಾಗಿ ಯಾವ ಸೋಪನ್ನ ಬಳಸ್ತೀರೋ ಆ ಸೋಪನ್ನ ನೀವು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಉಜ್ಕೊಬೇಕಾಗತ್ತೆ. ನೀವು ಲೈಟಾಗಿ ಉಜ್ಜಿದ್ರು ಸಾಕು, ಜಾಸ್ತಿ ತಿಕ್ಕಿ ತಿಕ್ಕಿ ಉಜ್ಜೋ ಅವಶ್ಯಕತೆಯೂ ಇಲ್ಲ. ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರು ಸಾಕು ಎಲ್ಲ ಕಡೆ. ನೋಡಿ, ಈ ಥರ ಸ್ಕ್ರಬ್ ಮಾಡಿಕೊಂಡು ನೀವು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಬಿಡಿ. ಒಂದು ಮಗ್ ಆಗ್ಬೋದು, ಬಕೆಟ್ ಆಗ್ಬೋದು, ಏನೇ ಇರ್ಬೋದು, ಪ್ಲಾಸ್ಟಿಕ್ ವಸ್ತು ನಿಮ್ಮ ಮನೇಲಿ ಏನೇ ಇದ್ರೂ ಈ ಥರ ಲೈಟಾಗಿ ಉಜ್ಜಿಬಿಟ್ಟು ಮತ್ತೆ ತೊಳೆದಿದ್ದಾದಮೇಲೆ ಫ್ರೆಂಡ್ಸ್ ನೀವೇನು ಮಾಡಬೇಕು, ಒಂದು ಈಗ ನೋಡಿ ಉಪ್ಪು ಕರೆ ಕಾಣ್ತಿಲ್ಲ, ಮತ್ತು ಒಣಗಿದ್ದಾದಮೇಲೆ ಒಂದೊಂದು ಸಲ ಉಪ್ಪು ಕರೆ ಕಾಣುತ್ತೆ ಅನ್ನೋರಿಗೆ ಇನ್ನೊಂದು ಟಿಪ್ಸ್ನ ಇದರಲ್ಲೇ ತೋರಿಸ್ಕೊಡ್ತಾಯಿನಿ. ಈ ಥರ ಮಾಡಿದ್ರೆ ಅಂತೂ ಮತ್ತೆ ಉಪ್ಪು ಕರೆ ಕಾಣೋದಿಲ್ಲ ನಿಮಗೆ. ನೋಡಿ, ಅದನ್ನು ಪೂರ್ತಿ ತೇವನ ನೀವೊಂದು ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸ್ಕೊಂಬಿಡಿ. ಒರೆಸಿದಾದಮೇಲೆ ನೋಡ್ಬೋದು ಎಷ್ಟು ನೀಟಾಗಿ ಕಾಣ್ತಿದೆ ಅಂತ. ಇದಕ್ಕೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಕೈಯಲ್ಲಿ ಹಾಕ್ಬಿಟ್ಟು ಪೂರ್ತಿ ಒಂದು ಟೇಬಲ್ ಆಗ್ಬೋದು, ಮಗ್ಗ ಆಗ್ಬೋದು, ಬಕೆಟ್ ಆಗ್ಬೋದು, ಎಲ್ಲದಕ್ಕೂ ನೀವು ಇದನ್ನು ಹಚ್ಚಿಬಿಡಿ. ಹಚ್ಚಿದಾದಮೇಲೆ ನೀವೇ ನೋಡ್ಬೋದು, ನಿಮಗೆ ಉಪ್ಪು ಕರೆ ಸಹ ಮತ್ತೆ ಕಾಣೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.